ಜೈ ಹನುಮಾನ್. ಇವತ್ತು ನಾನು ಡೇ 4ದು ಫುಡ್ ರೊಟೀನ ಶೇರ್ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗ್ ನಾನು ಇಲ್ಲಿ ಮೆಂತ್ಯ ವಾಟರ್ನ ಡಿಟಾಕ್ಸ್ ಡ್ರಿಂಕ್ ತೊಗೊಂಡೆ. ಸೊ ನೆಕ್ಸ್ಟ್ ಇಲ್ಲಿ ಸೊಪ್ಪಿಂದು ಬಸ್ಸಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೆಸರು ಕಾಳು, ತೊಗರಿಬೇಳೆ, ಅವರೆಬೇಳೆ, ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಮತ್ತು ದಂಟಿನ ಸೊಪ್ಪು ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಸೊ ಹೆಲ್ತ್ ಡ್ರಿಂಕ್ಗೆ ಬಂದು, ಸ್ಮೂತಿಗೆ ಬಂದು ಓಟ್ಸ್ ಡ್ರಿಂಕ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಅದು ಸೊಪ್ಪು ಬೇಯೋದಕ್ಕಿಟ್ಟು ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಜಾರ್ಗೆ ಜೀರಿಗೆ, ಮೆಣಸು, ಒಂದು ಸ್ವಲ್ಪ ಮೆಂತ್ಯ ಮತ್ತು ಕೊಬ್ಬರಿ, ಒಂದು 3ರಿಂದ 4 ಪೀಸ್ ಆಗೋಷ್ಟು ಕೊಬ್ಬರಿ ಹಾಕ್ಕೊಳ್ಳಿ. ಸೊಪ್ಪಿನ ಸಾರು ಬಸ್ಸಾರಿಗೆ ಜಾಸ್ತಿ ಬೇಡ, ಚೆನ್ನಾಗಿರೋದಿಲ್ಲ. ಸೊ ಇದು ಹಾಕ್ಕೊಂಡ್ಮೇಲೆ ಈಗ ನೀಟಾಗಿ ಸೊಪ್ಪು ಬೆಂದಾಗಿದೆ. ಸೊಪ್ಪು ಮತ್ತು ನೀರನ್ನ ಸಪ್ರೇಟ್ ಮಾಡಿಕೊಂಡು ಬೇಳೆ ಇರುತ್ತಲ್ವ, ಬೇಳೆ, ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮಸಾಲೆ ರೆಡಿ ಆಯಿತು. ಈಗ ಒಂದು ಪಾತ್ರೆಗೆ ಈ ಕರ್ಬೇವಿನ ಸೊಪ್ಪು, ಸಾಸಿವೆ, ಎಣ್ಣೆ ಹಾಕಿ ಒಗ್ಗರಣೆ ಮಾಡಿಕೊಂಡು, ಸೊ ನೀವು ರುಬ್ಬಿಟ್ಕೊಂಡಿರೋಂಥ ಒಂದು ಮಸಾಲೆ ಹಾಕಿ, ಸೊ ಸ್ವಲ್ಪ ನೀವು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರು ಹಾಕ್ಕೊಳ್ಳಿ. ಸೊ ನೀರು ಹಾಕ್ಕೊಂಡು ಈ ಸೊಪ್ಪು ಹಿಚ್ಕಿರ್ತಿಲ್ವ, ಸೊ ಈ ನೀರನ್ನು ಸಹ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ಇನ್ ಕೇಸ್ ನೀರೇನಾದರೂ ಮಿಕ್ಕಿದ್ರೆ ಅದನ್ನು ಮುದ್ದೆಗೆ ಯೂಸ್ ಮಾಡ್ಕೊಳ್ಳಿ. ಆವಾಗ ಸೊಪ್ಪಿನ ನೀರು ವೇಸ್ಟ್ ಆಗೋದಿಲ್ಲ, ನಮ್ಮ ದೇಹಕ್ಕೂ ಸಹ ಎಲ್ಲರಿಗೂ ಸಹ ಅದು ಸೇರುತ್ತೆ. ಸೊ ಅಥವಾ ರೈಸ್ಗೂ ನೀವು ಅದನ್ನು ಯೂಸ್ ಮಾಡ್ಕೊಬೋದು. ಈಗ ಸೊಪ್ಪಿಗೆ ಒಗ್ಗರಣೆ ಮಾಡಿಕೊಂಡು ಮತ್ತು ಸಾಂಬಾರಿಗೂ ಒಗ್ಗರಣೆ ಮಾಡ್ಕೊಂಡಾಯಿತು. ಸೊ ಸೊಪ್ಪಿನ ಪಲ್ಯ ಪರ್ಫೆಕ್ಟಾಗಿ ರೆಡಿ ಆಯಿತು. ಸೊ ಸೊಪ್ಪಿನ ಪಲ್ಯಗೆ ನಾರ್ಮಲ್ ಒಗ್ಗರಣೆ ಮಾಡ್ಕೊಳ್ಳಿ. ಈರುಳ್ಳಿ, ಬೆಳ್ಳುಳ್ಳಿ, ಖಾರಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಮುಗೀತು. ಸೊ ಇಷ್ಟ ಆಯಿತು. ಸೊ ಈ ಕಡೆ ಸಾಂಬಾರು ರೆಡಿ ಆಯಿತು, ಈ ಕಡೆ ಡ್ರಿಂಕು ರೆಡಿ ಆಯಿತು. ಸೊ ಇದಕ್ಕೆ ನಾನು ಮುದ್ದೆ ತಿಂತಾಯಿಲ್ಲ, ಇದಕ್ಕೆ ನಾನು ದೋಸೆ ತಗೊಳ್ತಾ ಇದ್ದೀನಿ. ಪಲ್ಯ ದೋಸೆ ತಗೊಳ್ತಾ ಇದ್ದೀನಿ, ಡ್ರಿಂಕ್ಸ್ ಜೊತೆಲಿ ದೋಸೆ ತಗೊಳ್ತಾ ಇದ್ದೀನಿ. ಯಾಕಂದರೆ ಲೈಟ್ ಫುಡ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಅವತ್ತು ಹಿಂದಿನ ದಿವಸ ಸ್ವಲ್ಪ ಹೈ ಇರೋ ಫುಡ್ ತಿಂದಿರೋದ್ರಿಂದ ಈ ಥರ ಮಾಡಿಕೊಂಡೆ. ಸೊ ಮಧ್ಯಾಹ್ನದ ಊಟಕ್ಕೆ ಮುದ್ದೆ, ಬಸ್ಸಾರು, ಒಂದು ಕೊಬ್ಬರಿ ಉಂಡೆ, ಜೋಳ, ಮಜ್ಜಿಗೆ ಮತ್ತು ಚೇಪೆಕಾಯಿ ಇಷ್ಟನ್ನ ತಗೊಳ್ತಾ ಇದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಬೆಳಗ್ಗೆ ಮಾಡಿರೋ ಬಸ್ಸಾರು, ಮುದ್ದೆ, ನೋಡಿ ಮುದ್ದೆ ಇಷ್ಟೇ ಪ್ರಮಾಣದಲ್ಲಿರಬೇಕು. ಸೊ ಇದು ಮಧ್ಯಾಹ್ನದ ಊಟ ಆಯಿತು. ರಾತ್ರಿ ಊಟಕ್ಕೆ ನಾನಿಲ್ಲಿ ಹಿತ್ಕನ್ ಬೇಳೆ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಯಾಕಂದರೆ ಶ್ರಾವಣ ಅಲ್ವ ಈಗ, ಸೊ ನಾನ್ ವೆಜ್ ತಿಂದ ಅಭ್ಯಾಸ ಆಗಿರುತ್ತೆ. ಸೊ ಅದಕ್ಕೆ ಹಿತ್ಕನ್ ಬೇಳೆ ಸಾಂಬಾರು ಮಾಡಿದೆ, ಮಸಾಲೆ ಇರೋ ಸಾಂಬಾರು. ಇದಕ್ಕೆ ನಾನು ಗೋಧಿ ದೋಸೆನೇ ಮಾಡ್ತಾಯಿದ್ದೀನಿ. ಸೊ ಗೋಧಿ ದೋಸೆಗೆ ಫಸ್ಟು ಗೋಧಿ ಹಿಟ್ಟು, ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀರು ಹಾಕ್ಬಿಟ್ಟು ವಿಸ್ಕರ್ ಸಹಾಯದಿಂದ ತಿರುಗಿಸ್ಕೊಳ್ಳಿ. ನಿಮಗೆ ಗಂಟು ಬರದೇ ಇರೋದಕ್ಕೆ ಏನು ಮಾಡಬೇಕು ಅಂತಂದರೆ, ನೀವು ಒಂದೇ ಡೈರೆಕ್ಷನಲ್ಲಿ ಈಗ ರೈಟ್ ಸೈಡಿಂದ ತಿರುಗಿಸ್ತಾ ಇದ್ದೀರಂದರೆ ಅದೇ ಡೈರೆಕ್ಷನಲ್ಲೇ ತಿರುಗಿಸ್ಬೇಕು. ರೈಟ್ ತಿರುಗಿಸಿ ಲೆಫ್ಟ್ ತಿರುಗಿಸಿದ್ರೆ ಆವಾಗಲೇ ಹೇರ್ ಬಬಲ್ಸ್ ಆಗಿ ಉಂಡೆ ಉಂಡೆ ಆಗೋದು. ಅದಕ್ಕೋಸ್ಕರ ಒಂದೇ ಡೈರೆಕ್ಷನಲ್ಲಿ ತಿರುಗಿಸಿದ್ರೆ ಸ್ವಲ್ಪ ಕೂಡ ಉಂಡೆ ಆಗೋಲ್ಲ. ಸೊ ಗೋಧಿ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಪಾತಿಗಿಂತ ಇದನ್ನು ಮಾಡಿಕೊಂಡ್ರೆ ಬೇಗ ಆಗಿಬಿಡುತ್ತೆ. ಮತ್ತು ಇದಕ್ಕೆ ಗೋಧಿ ಹಿಟ್ಟು ಕಡಿಮೆ ಪ್ರಮಾಣ ಹಿಡಿಯುತ್ತೆ ದೋಸೆಗೆ. ಚಪಾತಿಗಾದರೆ ಜಾಸ್ತಿ ಹಿಟ್ಟು ಹಿಡಿಯುತ್ತೆ, ಇದಕ್ಕೆ ಕಡಿಮೆ ಹಿಟ್ಟು ಹಿಡಿಯೋದ್ರಿಂದ ನಮಗೆ ಲೈಟ್ ಫುಡ್ಡು ಸಹ ಆಗುತ್ತೆ. ಸೊ ದೋಸೆನೂ ಸಹ ರೆಡಿ ಆಯಿತು. ದೋಸೆ ಜೊತೆ ಇತ್ಕನ್ ಬೇಳೆ ಸಾಂಬಾರು. ಸೊ ಇದನ್ನು ಇತ್ಕನ್ ಬೇಳೆ ಸಾಂಬಾರು ಹೇಗೆ ಮಾಡೋದಂತ ವೀಡಿಯೋನ ಸಹ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇರೋರು ಚೆಕ್ ಮಾಡ್ಬೋದು. ಸೊ ಇದ್ರ ಜೊತೆಗೆ ಇತ್ಕನ್ ಬೇಳೆ ಸಾಂಬಾರು ಮತ್ತು ಒಂದು ಚೇಪೆಕಾಯಿ ಮತ್ತು ಒಂದು ಸ್ವಲ್ಪ ಮಜ್ಜಿಗೆನ ತೊಗೊಂಡೆ ರಾತ್ರಿಯೂ ಸಹ. ಯಾಕಂದರೆ ಸೊ ಫುಡ್ಡು ಸ್ವಲ್ಪ ಆರಾಮ್ಸೆ ಡೈಜೆಷನ್ ಆಗಲಿ ಅಂತ ಅಂದ್ಬಿಟ್ಟು ಮಜ್ಜಿಗೆನ ಸಹ ತಗೊಂಡೆ.